ಈ ಸಂದರ್ಭದಲ್ಲಿ ಪೂಜ್ಯ ಪರ್ಯಾಯ ಶ್ರೀಪಾದರು ತಮ್ಮ ಅನುಗ್ರಹ ಸಂದೇಶದ ಒಂದಿಗೆ ಮಧ್ವ ಸರೋವರದ ತೀರ್ಥ ಆಚಾರ್ಯ ಮಧ್ವರನ್ನ ಜಲಾಧಿವಾಸ ಮಾಡಿದಂತಹ ಪವಿತ್ರ ಆಚಾರ್ಯ ಮಧ್ವರು ಕೃಷ್ಣನನ್ನು ಜಲಾಧಿವಾಸ ಮಾಡಿದಂತಹ ಪವಿತ್ರ ತೀರ್ಥವನ್ನ ಕಲಶದಲ್ಲಿ ಇಟ್ಟು ಆ ಪ್ರತಿಷ್ಠಾನದ ಸದಸ್ಯರಿಗೆ ಹಸ್ತಾಂತರ ಮಾಡ್ತಾ ಇದ್ದಾರೆ. ಅದೇ ರೀತಿ ಕಡಗೋಲಿನ ಕಡಗೋಲನ್ನ ಹಸ್ತಾಂತರ ಮಾಡ್ತಾ ಇದ್ದಾರೆ. ಒಂದು ಒಂದು ಕಾಲದಲ್ಲಿ ಬನ್ನಂಜೆಯವರ ಬಗ್ಗೆ ಬನ್ನಂಜೆಯವರು ಯಾರ ಅವತಾರ ಆಗಿರಬಹುದು ಅಂತ ಪುತ್ತಿಗೆ ಶ್ರೀಪಾದರೆ ಮಾತಾಡ್ತಾ ಅವರು ಕೃಷ್ಣನ ಕೈಯ ಕಡಗೋಲ ಅವತಾರ ಆಗಿರ್ಬಹುದು ಏನೋ ಅಂತ ಹೇಳಿ ಹೇಳಿದ್ರು. ಯಾಕಂದ್ರೆ ಬನ್ನಂಜೆಯವರು ಸದಾ ವಿಮರ್ಶೆ ಮಾಡ್ತಾ ಇರುವವರು. ವಿಮರ್ಶೆ ವಿಮರ್ಶೇತದಶೇಷೇಣ ಯಥೇಚ್ಛಸಿ ತಥಾ ಕುರು ಅಂತ ಹೇಳಿ ಶ್ರೀಪಾದರು ಕೂಡ ತಮ್ಮ ವಿಶ್ವಗೀತಾ ಪರ್ಯಾಯದ ಸಂದೇಶವಾಗಿ ಅವರು ಹೇಳ್ತಾ ಇರ್ತಾರೆ. ಯಾವುದೇ ವಿಚಾರ ಆಗಲಿ ಸುಮ್ಮನೆ ನಂಬಬೇಡಿ, ವಿಮರ್ಶೆಗೈದು ಅದನ್ನ ಮಥನ ಮಾಡಿ ಸತ್ಯವನ್ನ ತಿಳಿದುಕೊಳ್ಳಿ ಅನ್ನುವಂತಹ ಈ ಸಂದರ್ಭದಲ್ಲಿ ಆ ಆದರ ಈ ಎಲ್ಲ ಚಿಂತನೆಯಲ್ಲಿ ಮಧ್ವ ಸರೋವರದ ತೀರ್ಥ, ತೀರ್ಥ ಅಂತ ಹೇಳಿದ್ರೆ ಶಾಸ್ತ್ರ ಅಂತಲೂ ಅರ್ಥ. ಮಧ್ವಶಾಸ್ತ್ರ ಅನ್ನೋದನ್ನ ಇಟ್ಟುಕೊಂಡು ಇವರು ಜಗದಗಲ ಸಂಚರಿಸುವ ದೀಕ್ಷೆಯನ್ನ ತೊಡುವಂತಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು Bannanje Govindacharya ಪ್ರತಿಷ್ಠಾನದ ಎಲ್ಲ ಸದಸ್ಯರಿಗೆ ಈ ಸಂದರ್ಭದಲ್ಲಿ ಆ ತಿಳಿಸ್ತಾ ಇದ್ದೇನೆ. ಪೂಜ್ಯ ಪರ್ಯಾಯ ಶ್ರೀಪಾದರು, ಆ ವಿದ್ಯಾಮಾನ್ಯ ತೀರ್ಥರ ಶಿಷ್ಯರು, ಇಲ್ಲಿ ಉಪಸ್ಥಿತರಿರುವ ಅದಮಾರು ಶ್ರೀಪಾದರು ವಿದ್ಯಾಮಾನ್ಯ ತೀರ್ಥರ ಶಿಷ್ಯರು, Bannanje ಗೋವಿಂದಾಚಾರ್ಯರು ವಿದ್ಯಾಮಾನ್ಯ ತೀರ್ಥರ ಶಿಷ್ಯರು. ಹಾಗಾಗಿ ಈ ಸಂದರ್ಭದಲ್ಲಿ ವಿದ್ಯಾಮಾನ್ಯ ತೀರ್ಥರನ್ನ ಮರೆತು ಬನ್ನಂಜೆಯ ಸಂಭ್ರಮವೋ ನೆನಪೋ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಮತ್ತೊಮ್ಮೆ ನೆನಪಿಸ್ತಾ ಪರ್ಯಾಯ ಶ್ರೀಪಾದರು ತಮ್ಮ ಅನುಗ್ರಹ ಸಂದೇಶದ ಮೂಲಕ ಹರಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಪೂರ್ವೇಪಿ ಕರ್ದಮ ಪರಾಶರ ಪಾಂಡುಮುಖ್ಯಾಃ ಯತ್ಸೇವಯಾ ಗುಣಗಣಾಢ್ಯಮಪತ್ಯಮಾಪುಃ ತಂ ಪೂರ್ಣಸದ್ಗುಣತನಂ ಕರುಣಾಮೃತಾಬ್ಧಿಂ ನಾರಾಯಣಂ ಕುಲಪತಿಂ ಶರಣಂ ವ್ರಜೇಮ. ನಿರ್ಮಥ್ಯ ಉಗ್ರಭವಾರ್ಣವೇ ನಿಜಮನೋಭೀಷ್ಟಂ ದಿಶಾಮೀತಿ ಯಃ ಸಮ್ಯಕ್ ಜ್ಞಾಪಯಿತುಂ ಕರೇಣ ವಿಲಸನ್ಮಂಥಾನಮನ್ಯೇನ ಚ ರಮ್ಯಂ ದಾಮ ದದನ್ಮಹೇಶ ರಜತಗ್ರಾಮಶ್ರಿಯೋಲಂಕೃತಿಃ ಕರ್ಮಂದೀಶ್ವರ ಭಕ್ತಿಬಂಧನವಶಃ ಪ್ರೀತೋಸ್ತು ಕೃಷ್ಣಪ್ರಭುಃ. ಪಾಪಾವಲಿ ಪಾಟರಪಟ್ವಪಾಂಗಃ ಶ್ರೀಪಾಣಿಪದ್ಮಾಂಚಿತಜಾನುಜಂಗಃ ಗೋಪಾಲಬಾಲಕೃಪಯಾ ಸ್ವಯನ್ನಃ ಶ್ರೀಪಾಂಡುರಂಗೋ ಭವತು ಪ್ರಸನ್ನಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ.
ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಃ ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮಸ್ಮರಣಾತ್ ಭವೇತ್. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ನಿನ್ನೆಯ ದಿವಸ ತಾನೇ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮಂಡಲೋತ್ಸವದ ಚಾಲನೆ ನಡೆದಿದೆ. ಇವತ್ತು ಬನ್ನಂಜೆಯವರ ಈ ಒಂದು ನಮನದ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಏನು ಕಾರಣ? ಕೃಷ್ಣನ ಈ ಒಂದು ಮಂಡಲೋತ್ಸವದ ಸಂದರ್ಭದಲ್ಲಿ ಬನ್ನಂಜೆಯವರ ಈ ಒಂದು ನೆನಪಿಗೆ ಕಾರಣ ಏನು ಅಂತ ಹೇಳಿ ಯಾರಾದರೂ ಕೇಳಿದರೆ, ಕೃಷ್ಣನು ಅವನು ಬನ್ನಂಜೆ ಕೃಷ್ಣನಾಗಿದ್ದಾನೆ. ಮಲ್ಪೆಯಿಂದ ಹೊರಟವನು ಬನ್ನಂಜೆಗೆ ಬಂದು ಆಮೇಲೆ ಉಡುಪಿಗೆ ಕೃಷ್ಣ ಬಂದಿದ್ದಾನೆ. ಹಾಗಾಗಿ ಕೃಷ್ಣನ ಒಂದು ಸಂಭ್ರಮ ಅದು ಬನ್ನಂಜೆಯನ್ನು ಮರೆತು ಸಂಭ್ರಮವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮಂಡಲೋತ್ಸವದ ಅಂಗವಾಗಿ ಇವತ್ತು ಬನ್ನಂಜೆಯವರ ಒಂದು ಸ್ಮರಣೆಯ ಕಾರ್ಯಕ್ರಮ ನಡೀತಾ ಇದೆ ಎಂಬುದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕಾಗಿದೆ. ಶ್ರೀಕೃಷ್ಣ ಮಾತ್ರ ಅಲ್ಲ, ಶ್ರೀಮದ್ ಆಚಾರ್ಯರು ಕೂಡ ಮೊಟ್ಟ ಮೊದಲು ಉಡುಪಿಗೆ ಪ್ರವೇಶ ಮಾಡಿದ್ದು ಬನ್ನಂಜೆಯ ಮುಖಾಂತರ. ಮಗುವಾಗಿರುವಾಗ ಬನ್ನಂಜೆಗೆ ಬಂದು ಆಮೇಲೆ ಉಡುಪಿಗೆ ಅವರು ಕಾಲಿಟ್ಟವರು. ಹಾಗಾಗಿ ಬನ್ನಂಜೆಯ ದ್ವಾರ ಎಲ್ಲರೂ ಕೂಡ ಉಡುಪಿಗೆ ಪ್ರವೇಶ ಮಾಡಬೇಕು. ಇವತ್ತು ಉಡುಪಿಯ ಒಂದು ಕೀರ್ತಿಯು ಕೂಡ ಬನ್ನಂಜೆಯವರ ಮುಖಾಂತರ ಅದು ಎಲ್ಲ ಕಡೆ ಹರಡಿದೆ ಎಂಬಂತಹ ಈ ಒಂದು ಅಂಶವನ್ನು ಬೆಳಕಿಗೆ ತರುವುದಕ್ಕೋಸ್ಕರ ಕೃಷ್ಣ ಜನ್ಮಾಷ್ಟಮಿಯ ಈ ಒಂದು ಉತ್ಸವದ ಅಂಗವಾಗಿ ಬನ್ನಂಜೆಯ ನಮನ ಎಂಬಂತಹ ಈ ಒಂದು ಕಾರ್ಯಕ್ರಮ ಅದು ಸಂಪನ್ನವಾಗ್ತಾ ಇದೆ ಅಂತ ಹೇಳಿ ನೀವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಆ ರೀತಿ ಉಡುಪಿಗೆ ಹೆಸರನ್ನು ತಂದಂತಹ ದೊಡ್ಡ ವಿದ್ವಾಂಸರು ಅದು ಬನ್ನಂಜೆ ಗೋವಿಂದಾಚಾರ್ಯರು. ಬನ್ನಂಜೆ ಗೋವಿಂದಾಚಾರ್ಯರು ಒಂದು ದೊಡ್ಡ ಕ್ರಾಂತಿಕಾರಕರಾದಂತಹ ಪಂಡಿತರು. ಪಂಡಿತರು ಅನೇಕ ಜನ ಬಂದು ಹೋಗಿರ್ಬೋದು, ಆದರೆ ಅವರು ಹೋದ ಮೇಲೂ ಕೂಡ ಅವರ ಶಿಷ್ಯರು, ಅವರ ಅನುಯಾಯಿಗಳು ಇವತ್ತು ಅವರನ್ನು ಸ್ಮರಿಸ್ತಾ ಇದ್ದಾರೆ ಅಂತ ಹೇಳಿದರೆ ಅಂತಹ ಪಂಡಿತರು ಬನ್ನಂಜೆಯವರೊಬ್ಬರೇ. ಬನ್ನಂಜೆಯವರ ವಿಚಾರಧಾರೆಗೆ ಮರುಳಾಗಿ ಪ್ರಭಾವಿತರಾಗಿ ಅವರ ನಂತರವೂ ಕೂಡ ಅವರನ್ನು ಸ್ಮರಿಸ್ತಾ ಇದ್ದಾರೆ. ಅದು ಕೂಡ ಬನ್ನಂಜೆಯ ಸಂದೇಶದಂತೆ. ಬನ್ನಂಜೆಯವರು ಹೇಳಿದ ದೊಡ್ಡ ಸಂದೇಶ, ಇರುವು ಮುಖ್ಯ ಅಲ್ಲ, ಇರುವಿನ ಅರಿವು ಮುಖ್ಯ ಅಂತ ಹೇಳಿ. ಹಾಗೆಯೇ ಬನ್ನಂಜೆಯವರ ಇರುವು ಮುಖ್ಯ ಅಲ್ಲ, ಬನ್ನಂಜೆಯವರ ಅರಿವು ಮುಖ್ಯ. ಬನ್ನಂಜೆಯವರು ಇವತ್ತು ಇಲ್ಲದೆ ಹೋದರೂ ಕೂಡ ಅವರ ಅರಿವು ಇವತ್ತು ಸದಾ ಇದೆ, ಮುಂದೆಯೂ ಕೂಡ ಅದು ಇದೆ. ಆ ರೀತಿ ಜನರ ಮೇಲೆ ವಿಶೇಷವಾದಂತಹ ಪ್ರಭಾವವನ್ನು ಬೀರಿದವರು ಬನ್ನಂಜೆ ಗೋವಿಂದಾಚಾರ್ಯರು. ಈ ಒಂದು ಕಾಲಘಟ್ಟದಲ್ಲಿ ಬನ್ನಂಜೆಯವರು ಬಂದಿರಲಿಕ್ಕಿಲ್ಲ ಅಂತೇಳಿ ಹೇಳಿದ್ದರೆ ಆವಾಗ ನಮ್ಮ ವೇದಾಂತ ಪ್ರಪಂಚದ ಬಗ್ಗೆ ಒಂದು ಜನರಿಗೆ ಒಂದು ರೀತಿಯ ಅಸಡ್ಡೆ ಬೆಳೀತಾ ಇತ್ತು. ಯಾವಾಗ ಸ್ವಾತಂತ್ರ್ಯದ ಈ ದಶಕಗಳಲ್ಲಿ ಭಾರತದಲ್ಲಿ ನಾವೊಂದು ವೈಚಾರಿಕವಾದಂತಹ ಒಂದು ವಿಪ್ಲವವನ್ನು ಕೂಡ ನಾವು ಗಮನಿಸಬೇಕು. ಈ ಸ್ವಾತಂತ್ರ್ಯದ ಈ ಸಂದರ್ಭದಲ್ಲಿ ನಮ್ಮ ಜನರಲ್ಲಿ ಪಾಶ್ಚಾತ್ಯ ವಿಚಾರಧಾರೆಯ ಪ್ರಭಯ ಪ್ರಭಾವ, ಅದರ ಜೊತೆಗೆ ಎಡಪಂಥೀಯ ವಿಚಾರಧಾರೆಯ ಪ್ರಭಾವ, ಇದು ಆಧುನಿಕ ಶಿಕ್ಷಣ ಸಂಸ್ಥೆಗಳ ಮೂಲಕ ಬಂದು ವೇದಾಂತವನ್ನು, ಆಧ್ಯಾತ್ಮಿಕತೆಯನ್ನು, ಧಾರ್ಮಿಕತೆಯನ್ನು ಒಂದು ರೀತಿ ಅವಹೇಳನ ಮಾಡುವ ರೀತಿಯಲ್ಲಿ ನೋಡುವ ಒಂದು ಪರಿಸ್ಥಿತಿಯ ನಿರ್ಮಾಣವಾಗಿತ್ತು. ನಮ್ಮ ಜನಗಳೇ ನಮ್ಮ ಧರ್ಮದ ಬಗ್ಗೆ, ನಮ್ಮ ವೇದಾಂತದ ಬಗ್ಗೆ ಒಂದು ರೀತಿ ವಕ್ರದೃಷ್ಟಿಯಿಂದ ನೋಡುವ ಪ್ರಸಂಗದಲ್ಲಿ ಬಂದಾಗ ಅದನ್ನು ನಿವಾರಿಸಿದ್ದು ಬನ್ನಂಜೆ ಗೋವಿಂದಾಚಾರ್ಯರು. ಬನ್ನಂಜೆ ಗೋವಿಂದಾಚಾರ್ಯರು ಕೇವಲ ಜನರಿಗೆ ವೇದಾಂತ ಆಮೇಲೆ ಧಾರ್ಮಿಕತೆ ಇದು ಮಡಿವಂತರ ಆಸ್ತಿ ಎಂಬಂತಹ ಭಾವನೆಯನ್ನು ತೊಲಗಿಸಿ ವೇದಾಂತ ಪ್ರತಿಯೊಬ್ಬರಿಗೂ ಕೂಡ ಅವಶ್ಯಕವಾದಂತಹ ಚಿಂತನೆ, ಅದು ಅದು ಪ್ರತಿಯೊಬ್ಬರಿಗೂ ಕೂಡ ಆಕರ್ಷಕವಾದಂತಹ ಒಂದು ವಿಚಾರಗಳು ಎಂಬುದನ್ನು ತೋರಿಸಿಕೊಟ್ಟವರು ಬನ್ನಂಜೆಯವರು. ಹಾಗಾಗಿ ಧಾರ್ಮಿಕತೆಗೆ, ಆಧ್ಯಾತ್ಮಿಕತೆಗೆ ಮತ್ತೆ ಪುನಃ ನಮ್ಮ ಜನರನ್ನು ಕರೆತಂದವರು ಅವರು ಬನ್ನಂಜೆಯವರು. ನಾವು ಅನೇಕ ಸಂದರ್ಭದಲ್ಲಿ ನಾವು ನೋಡಿದ್ದೇವೆ, ಇವತ್ತಿನ ಆಧುನಿಕ ವಿಚಾರವಾದಿಗಳು ಎಂಬುವರು ಅವರು ಧಾರ್ಮಿಕ ಒಂದು ವಿಚಾರಗಳನ್ನು ವಿರೋಧಿಸಿದ್ದರೆ ಬನ್ನಂಜೆಯವರನ್ನು ಅವರು ಗೌರವಿಸ್ತಾ ಇದ್ದರು. ಬನ್ನಂಜೆಯವರ ಮುಖಾಂತರ ಧಾರ್ಮಿಕ ವಿಚಾರಗಳನ್ನು ಅವರು ಗೌರವಿಸ್ತಾ ಇದ್ದರು. ಅನೇಕ ಈ ದಶಕಗಳಲ್ಲಿ, ಹಿಂದಿನ ದಶಕಗಳಲ್ಲಿ ಈ ವಿಚಾರವಾದಿಗಳ ಹಾವಳಿ ಅದು ಬಹಳವಾಗಿ ನಡೆಯಿತು. ದುರ್ಬುದ್ಧಿ ಜೀವಿಗಳ ಒಂದು ಹಾವಳಿ ಅದು ಮಿತಿಮೀರಿ ಹೋಗ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕೂಡ ಸವಾಲಾಗಿ ಇರತಕ್ಕಂತಹ ಒಬ್ಬ ಕ್ರಾಂತಿಕಾರಕವಾದಂತಹ ಒಬ್ಬ ಪಂಡಿತ, ಸಾಂಪ್ರದಾಯಿಕ ಜನಗಳಿಗೂ ಆಧುನಿಕ ಜನಗಳಿಗೂ ಇಬ್ಬರಿಗೂ ಅತ್ಯಂತ ಸಮ್ಮತವಾದಂತಹ ಒಬ್ಬ ಪಂಡಿತ ಇದ್ದರೆ ಅದು ಬನ್ನಂಜೆ ಗೋವಿಂದಾಚಾರ್ಯರು ಮಾತ್ರ.
ಎಲ್ಲ ಯತಿಗಳಿಗೂ ಸ್ವಾಮಿಗಳಿಗೂ ಕೂಡ ಗೌರವ ಆದರಗಳಿಗೆ ಪಾತ್ರರಾದಂತಹ, ಅದೇ ರೀತಿ ಸಾಮಾನ್ಯ ಜನರಿಗೂ ಕೂಡ ಅತ್ಯಂತ ಒಂದು ಆಕರ್ಷಣೀಯರಾದಂತಹ ನಮ್ಮ ವಿಶ್ವಪ್ರಿಯ ತೀರ್ಥರು ಹೇಳಿದ ಹಾಗೆ ಬಾಲಸಂಖ್ಯಮಪಿ ಬೋಧಯದ್ಭೃಶಂ ದುರ್ನಿರೂಪ ವಚನಂಚ ಪಂಡಿತೈಹಿ. ಮಾ ಮಕ್ಕಳಿಗೂ ಕೂಡ ಆಕರ್ಷಕರು, ಹಾಗೆ ದೊಡ್ಡ ಪಂಡಿತರಿಗೂ ಕೂಡ ಆಕರ್ಷಕರು. ಎಷ್ಟೋ ಜನ ಮಡಿವಂತ ಪಂಡಿತರು ಗುಟ್ಟಿನಲ್ಲಿ ಬಂದು ಅವರ ಪ್ರವಚನವನ್ನು ಕೇಳ್ತಾ ಇದ್ದರು, ಮರೆಯಲ್ಲಿ ಬಂದು ಪ್ರವಚನವನ್ನು ಕೇಳ್ತಾ ಇದ್ದದ್ದನ್ನು ನಾವು ಗಮನಿಸಿದ್ದೇವೆ. ಯತಿಗಳು ಬಂದು ಎದುರಲ್ಲೇ ಕೂತು ಅವರ ಪ್ರವಚನವನ್ನು ಕೇಳ್ತಾ ಇದ್ದರು. ಈ ರೀತಿ ವೇದಾಂತ ವಿಚಾರಗಳಿಗೆ ಒಂದು ಆಕರ್ಷಣೆಯನ್ನು ತಂದುಕೊಟ್ಟದ್ದು, ಅದಕ್ಕೆ ಒಂದು ವಿಶೇಷವಾದಂತಹ ಮನ್ನಣೆಯನ್ನು ತಂದುಕೊಟ್ಟದ್ದು ಅದು ಬನ್ನಂಜೆ ಗೋವಿಂದಾಚಾರ್ಯರು. ಆರಿ ಆದ್ದರಿಂದ ಅಂತಹ ಅವರ ಒಂದು ಪ್ರಭಾವ ಎಲ್ಲ ಮನ ಜನರ ಮನಸ್ಸಿನಲ್ಲಿ ಅಚ್ಚೊತ್ತು ಬಿತ್ತಿದೆ. ಅಷ್ಟೇ ಅಲ್ಲ, ಅವರು ಬಂದಂತಹ ಕಾಲಘಟ್ಟ ಅವರನ್ನು ಅಜರಾಮರವನ್ನಾಗಿ ಮಾಡಿದೆ. ಬೇರೆ ಹಿಂದೆ ಬಂದಂತಹ ಶತಮಾನಗಳ ಹಿಂದೆ ಬಂದಂತಹ ಪಂಡಿತರ ಕಾಲದಲ್ಲಿ ಆಧುನಿಕ ಆವಿಷ್ಕಾರಗಳು ಇರಲಿಲ್ಲ, ರೆಕಾರ್ಡಿಂಗ್ ಇರಲಿಲ್ಲ, ವಿಡಿಯೋ ಇರಲಿಲ್ಲ, ಅಥವಾ ಪ್ರಿಂಟಿಂಗ್ ಟೆಕ್ನಾಲಜಿ ಇರಲಿಲ್ಲ. ಬನ್ನಂಜೆಯವರ ಈ ಕಾಲದಲ್ಲಿ, ಅವರ ಈ ಕಾಲಘಟ್ಟದಲ್ಲಿ ಬಂದಿದ್ದರಿಂದ ಇವತ್ತು ಅವರ ಚಿಂತನೆ ಬೇರೆ ಬೇರೆ ಆಧುನಿಕವಾದಂತಹ ಈ ಒಂದು ಆವಿಷ್ಕಾರಗಳ ಮುಖಾಂತರ ಶಾಶ್ವತವಾಗಿ ದೊರೆಯುವ ಹಾಗೆ ಸಾಧ್ಯವಾಗಿದೆ. ಹಾಗಾಗಿ ಪಂಡಿತರ ಮಧ್ಯೆ ಶಾಶ್ವತ ಪಂಡಿತರಾಗಿ ಬನ್ನಂಜೆಯವರು ಇನ್ನು ಮುಂದೆಯೂ ಕೂಡ ಅವರು ಕಂಗೊಳಿಸಲಿಕ್ಕೆ ಕಂಗೊಳಿಸುವವರಿದ್ದಾರೆ. ಅವರ ವಿಚಾರಧಾರೆ ಅದು ಯಾವಾಗಲೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ವಿಶೇಷವಾದ ಪ್ರಭಾವವನ್ನು ಬೀರುತ್ತದೆ ಎಂಬುದರಲ್ಲಿ ಯಾವುದೇ ಸಂಶಯ ಇಲ್ಲ. ಅಂತಹ ಬನ್ನಂಜೆಯವರ ಈ ನಮನ, ಈ ಒಂದು ಸ್ಮರಣೆ, ಇದು ಕೃಷ್ಣನಿಗೆ ಅತ್ಯಂತ ಪ್ರಿಯವಾದಂತಹ ಒಂದು ಸ್ಮರಣೆಯಾಗಿದೆ. ಕೃಷ್ಣ ಬಾಯಿ ಬಿಟ್ಟು ಹೇಳ್ತಾನೆ, ನನಗೆ ತುಂಬ ಇಷ್ಟವಾದಂತಹ ವಿಚಾರ ಯಾವುದಂದರೆ ನನ್ನ ಭಕ್ತರು ಸಂತೋಷದಲ್ಲಿರುವುದು, ಭಕ್ತವತ್ಸಲ. ಆದ್ದರಿಂದ ಕೃಷ್ಣ ಒಂದು ಮಾತನ್ನು ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ನಹಿ ಕಲ್ಯಾಣ ಕಶ್ಚಿತ್ ದುರ್ಗ ನಹಿ ಕಲ್ಯಾಣ ಕೃತ್ ಕಶ್ಚಿತ್ ದುರ್ಗತಿಂ ತಾತ ಗಚ್ಚತಿ ಅಂತ ಹೇಳಿ ಇದನ್ನು ಅರ್ಜುನನ ಮುಖಾಂತರ ಹೇಳಿಸ್ತಾ ಇದ್ದಾನೆ. ನೀನು ಪ್ರತಿಜ್ಞೆ ಮಾಡುವಂತಹ. ಅರ್ಜುನ ಕೇಳ್ತಾನಂತೆ, ನಾನು ಯಾಕೆ ಪ್ರತಿಜ್ಞೆ ಮಾಡಬೇಕು? ಕೃಷ್ಣನ ಭಕ್ತರಿಗೆ ಅವರಿಗೆ ಎಂದೂ ತೊಂದರೆ ಇಲ್ಲ ಎಂಬುದನ್ನು ಕೃಷ್ಣನೇ ಪ್ರತಿಜ್ಞೆ ಮಾಡಲಿ, ನಾನು ಯಾಕೆ ಪ್ರತಿಜ್ಞೆ ಮಾಡಬೇಕು ಹೇಳಿದಾಗ ಕೃಷ್ಣ ಹೇಳ್ತಾನೆ, ನಾನು ಪ್ರತಿಜ್ಞೆ ಮಾಡಿದರೆ ಅದು ಬಿಟ್ಟು ಹೋಗ್ತದೆ, ಆದರೆ ನನ್ನ ಭಕ್ತರು ಪ್ರತಿಜ್ಞೆ ಮಾಡಿದ್ದನ್ನು ಕೌಂತೇಯ ಪ್ರತಿಜಾನಿಹಿ ನಮೇ ಭಕ್ತ ಪ್ರಣಶ್ಯತಿ ಅಂತ ಹೇಳಿ ಕೌಂತೇಯನೇ ನೀನೇ ಪ್ರತಿಜ್ಞೆ ಮಾಡು ಅಂತ ಹೇಳಿ ಕೃಷ್ಣ ಹೇಳಲಿಕ್ಕೆ ಕಾರಣ, ಕೃಷ್ಣ ತನ್ನಕ್ಕಿಂತಲೂ ಹೆಚ್ಚು ತನ್ನ ಭಕ್ತರನ್ನು ಪ್ರೀತಿಸ್ತೇನೆ ಅಂತ ಹೇಳಿ ಹೇಳಿದ್ದಾನೆ. ಆದ್ದರಿಂದ ಅಂತಹ ಕೃಷ್ಣನ ಒಂದು ಉತ್ಸವ ಕೃಷ್ಣನ ಭಕ್ತರ ಸ್ಮರಣೆಯ ಮುಖಾಂತರ ಆದರೆ ಅದು ಕೃಷ್ಣನಿಗೆ ಅದು ಅತ್ಯಂತ ಪ್ರಿಯವಾದಂತಹ ಒಂದು ಕಾರ್ಯವಾಗ್ತದೆ ಎಂಬ ಈ ದೃಷ್ಟಿಯಲ್ಲಿ ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಈ ಮಂಡಲೋತ್ಸವದ ಅಂಗವಾಗಿ ನಾವು ಬನ್ನಂಜೆಯವರ ಈ ಸಂಸ್ಮರಣಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಬನ್ನಂಜೆಯವರು ಅನೇಕ ಜಿಜ್ಞಾಸುಗಳಿಗೆ, ಚಿಂತಕರಿಗೆ ಸ್ಫೂರ್ತಿಯನ್ನು ಕೊಟ್ಟವರು. ಅವರು ಜಗತ್ತಿನ ಎಲ್ಲ ವಿಧದ ಜನರಿಗೂ ಸಲ್ಲತಕ್ಕಂತಹ ಪಂಡಿತರಾಗಿದ್ದಾರೆ. ಹಿಂದಿನ ಕಾಲದ ಪಂಡಿತರು ಕೇವಲ ಒಂದು ಸಾಂಪ್ರದಾಯಿಕ ಶಿಷ್ಯರಿಗೆ ಮಾತ್ರ ಪ್ರಭಾವವನ್ನು ಬೀರುತ್ತಾ ಇದ್ದರೆ, ಇವತ್ತು ರಷ್ಯನ್ ಪ್ರಜೆಗಳಿಗೂ ಅಮೇರಿಕದ ಪ್ರಜೆಗಳಿಗೂ ಇವತ್ತು ಕೂಡ ಒಂದು ಪ್ರಭಾವವನ್ನು ಉಳಿಸಿಕೊಂಡಂತಹ ಒಬ್ಬ ಪಂಡಿತರು, ಅದರ ಜೊತೆಗೆ ಸಾಂಪ್ರದಾಯಿಕ ಜನರಿಗೂ ಕೂಡ ವಿಶೇಷ ಪ್ರಭಾವವನ್ನು ನೀಡಿದಂಥ ಒಬ್ಬ ಪಂಡಿತರಿದ್ದರೆ ಅದು ಬನ್ನಂಜೆ ಗೋವಿಂದಾಚಾರ್ಯರು ಮಾತ್ರ. ಅಮೇರಿಕದಲ್ಲಿ ಪೌಲ್ ಶರ್ಬೋ ಎಂಬುವರು ಬನ್ನಂಜೆಯವರ ಶಿಷ್ಯರಿದ್ದಾರೆ. ಅವರು ಬನ್ನಂಜೆಯವರು ಯಾವಾಗಲೂ ಹೋದರೂ ಕೂಡ ನಮ್ಮ ಹತ್ರ ಮೊಡ ಮೊದಲು ಕೇಳೋದು ಬನ್ನಂಜೆ ಹೇಗಿದ್ದಾರೆ, ಬನ್ನಂಜೆಯವರ ಏನು ಚಟುವಟಿಕೆ ಇದೆ ಎಂಬುದಾಗಿ. ನಾವು ಅಮೇರಿಕದಲ್ಲಿ ಸಿಕ್ಕಿದಾಗೆಲ್ಲ ಕೇಳೋದು ಬನ್ನಂಜೆಯವರದ್ದು. ಇವತ್ತಿಗೂ ಕೂಡ ಬನ್ನಂಜೆಯವರ ಪುಸ್ತಕಗಳನ್ನು ಅನುವಾದ ಮಾಡಿ, ಕನ್ನಡದಲ್ಲಿದ್ದದ್ದನ್ನು ಇಂಗ್ಲೀಷಿಗೆ ಅನುವಾದ ಮಾಡಿಕೊಂಡು ಅದರ ಬಗ್ಗೆ ವಿಶೇಷವಾದಂತಹ ಅಧ್ಯಯನವನ್ನು ಮಾಡತಕ್ಕಂತಹ ಒಂದು ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಇದನ್ನು ನೋಡುವಾಗ ಅಮೇರಿಕನ್ ಪ್ರಜೆಗಳಿಗೆ, ಅದೇ ರೀತಿ ರಷ್ಯನ್ ಪ್ರಜೆಗಳಿಗೆ, ಜರ್ಮನಿಯಲ್ಲಿರ್ತಕ್ಕಂತಹ ಅನೇಕ ಜಿಜ್ಞಾಸುಗಳಿಗೆ, ಭಾರತೀಯರಿಗೂ ಎಲ್ಲರಿಗೂ ಕೂಡ ಏಕಕಾಲದಲ್ಲಿ ಸಲ್ಲುವ ಒಬ್ಬ ಪಂಡಿತ ಅಂತೇಳಿ ಹೇಳಿದರೆ ಅದು ಬನ್ನಂಜೆ ಗೋವಿಂದಾಚಾರ್ಯರು ಮಾತ್ರ. ಅಂತಹ ಒಂದು ಅಪೂರ್ವವಾದಂತಹ ಒಂದು ವ್ಯಕ್ತಿತ್ವ, ಅಪೂರ್ವವಾದಂತಹ ಒಂದು ಸಾಧನೆ ಅದು ನಾವು ಇಷ್ಟರ ತನಕ ಕೇಳಲಿಲ್ಲ, ಮುಂದೆಯೂ ಕೂಡ ಕೇಳುವುದು ಬಹಳ ಒಂದು ದುರ್ಲಭ ಅಂತ ಹೇಳಿ ಅನಿಸ್ತಾ ಇದೆ. ಅಂತಹ ಒಂದು ವ್ಯಕ್ತಿತ್ವ ಉಡುಪಿಯ ನೆಲದಲ್ಲಿ ಇಲ್ಲಿ ಬೆಳೆದದ್ದು ನಮಗೆಲ್ಲರಿಗೂ ಕೂಡ ಅತ್ಯಂತ ಹೆಮ್ಮೆಯ ವಿಷಯವಾಗಿದೆ. ಎಲ್ಲ ಜಿಜ್ಞಾಸು ಪ್ರಪಂಚಕ್ಕೆ, ಮುಮುಕ್ಷು ಪ್ರಪಂಚಕ್ಕೆ, ಬುಭುತ್ಸು ಪ್ರಪಂಚಕ್ಕೆ ಎಲ್ಲರಿಗೂ ಕೂಡ ಅತ್ಯಂತ ಹೆಮ್ಮೆಯ, ಸ್ಫೂರ್ತಿಯ ಮತ್ತು ಪ್ರೇರಣೆಯ ಒಂದು ಮೂಲ ಸೆಲೆ ಅದು ಬನ್ನಂಜೆ ಗೋವಿಂದಾಚಾರ್ಯರು ಎಂಬುದಾಗಿ ನಾವು ಗುರುತಿಸಬಹುದು. ನಮಗೂ ಕೂಡ ವೈಯಕ್ತಿಕವಾಗಿ ವಿಶೇಷವಾದಂತಹ ಧೈರ್ಯ ಸ್ಥೈರ್ಯವನ್ನು ಅವರು ನೀಡಿದ್ದಾರೆ. ಅವರು ವಿದೇಶ ಪ್ರಯಾಣವನ್ನು ಮಾಡಿ ನಮಗೂ ಕೂಡ ಹುರಿದುಂಬಿಸಿದವರು ಅವರೇ. ಅವರ ಒಂದು ಈ ಸ್ಫೂರ್ತಿಯ ಹಿನ್ನೆಲೆಯಲ್ಲಿ ತತ್ವಜ್ಞಾನಕ್ಕೆ ಅವರು ಹೇಳಿದಂತಹ ಮಾತು, ಯಾವುದಕ್ಕೂ ಕೂಡ ತತ್ವ ತತ್ವಜ್ಞಾನಕ್ಕೆ ಯಾವುದೇ ನಾವು ಸೀಮೆಯನ್ನು ಹಾಕಿಕೊಳ್ಳಿಕ್ಕಿಲ್ಲ, ಯಾವುದೇ ಜ್ಞಾನವು ಅದು ಯಾವುದೇ ಒಂದು ಪರಿಮಿತ ಪರಿಧಿಯಲ್ಲಿ ಇರಲಿಕ್ಕೆ ಇರಬಾರದು. ಆ ಜ್ಞಾನಕ್ಕೆ ನಾವು ಅಸೀಮವಾದಂತಹ ಜ್ಞಾನ ಅದನ್ನು ನಾವು ಸೀಮಾತೀತವಾಗಿ ಕಾಣಬೇಕು ಎಂಬಂತಹ ಈ ಒಂದು ತತ್ವವನ್ನು ಅವರು ಮೊಟ್ಟ ಮೊದಲು ನಮಗೆ ಸ್ಫೂರ್ತಿ ನೀಡಿದ್ದಾರೆ. ಯಾವುದೇ ಒಂದು ವಿದೇಶ ಯಾತ್ರೆ ಅಂತೇಳಿ ಹೇಳಿದರೆ ಅದು ಮೋಜಿನ ಯಾತ್ರೆ ಅಲ್ಲ, ಅದು ಕರ್ತವ್ಯದ ಯಾತ್ರೆ. ಕರ್ತವ್ಯದ ದೃಷ್ಟಿಯಲ್ಲಿ ಆಚಾರ್ಯರ ಈ ತತ್ವಜ್ಞಾನ, ಇಷ್ಟು ದೊಡ್ಡದಾದಂತಹ ತತ್ವಜ್ಞಾನ ಅದು ಕೆಲವೇ ಕೆಲವು ಮಂದಿಗಳ ಕೈಯಲ್ಲಿ ಇರಬಾರದು, ಅದು ಇಡೀ ಜಗತ್ತಿಗೆ ತ ಅದು ತಲುಪಬೇಕು. ಆಚಾರ್ಯರ ತತ್ವಜ್ಞಾನ ಇವತ್ತು ನಾವು ಪ್ರಸಾರ ಮಾಡದೇ ಹೋದದ್ದರಿಂದ ಆಚಾರ್ಯರ ಈ ಒಂದು ತತ್ವಜ್ಞಾನದ ಬಗ್ಗೆ ತಪ್ಪು ಅಭಿಪ್ರಾಯಗಳು ಅದು ಮೂಡಿ ಬಂದಿವೆ. ಅವರು ಹೇಳಿದಂತಹ ಬಹಳ ದೊಡ್ಡ ಒಂದು ಮಾತು ಹೇಳಿದರೆ, ಅವರು ಹೇಳ್ತಾರೆ, ಈ ಜಗತ್ತಿನಲ್ಲಿ ಅಜ್ಞಾನವನ್ನು ತುಂಬ ಗೌರವಿಸ್ತಾರೆ. ಯಾಕೆ ಅಂತೇಳಿ ಹೇಳಿದರೆ ಅವರು ಓದದೇ ಇದ್ದದರಿಂದ. ಹಾಗೆಯೇ ತತ್ವಜ್ಞಾನವನ್ನು ತುಂಬ ಅಗೌರವಿಸ್ತಾರೆ, ಅವರು ಹೀಯಾಳಿಸ್ತಾರೆ. ಯಾಕೆಂದರೆ ಅವರು ಓದದೇ ಇದ್ದದರಿಂದ. ಓದದೇ ಇದ್ದದರಿಂದ ಮಾಧ್ವ ತತ್ವಜ್ಞಾನವನ್ನು ತುಂಬ ಅವಹೇಳನ ಮಾಡ್ತಾರೆ. ಓದದೇ ಇದ್ದದರಿಂದ ಇತರ ತತ್ವಜ್ಞಾನವನ್ನು ಬಹಳ ಗೌರವ ಮಾಡ್ತಾರೆ. ಆದ್ದರಿಂದ ಎಲ್ಲರೂ ಕೂಡ ಚಿಂತನ ಪರವನ್ನಾಗಿ ಮಾಡಿದರೆ ನಾವು ಬೇರೆ ಯಾವ ಕೆಲಸವನ್ನು ಮಾಡಬೇಕಾಗಿಲ್ಲ, ಜನಗಳಿಗೆ ತತ್ವಜ್ಞಾನದ ಅರಿವು ಆಗ್ತದೆ. ಆದ್ದರಿಂದ ನಮ್ಮೆಲ್ಲರ ಆಚಾರ್ಯರ ಮೇಲೆ ಭಕ್ತಿ ಇದೆ ಅಂತೇಳಿ ಹೇಳಿದರೆ ಆಚಾರ್ಯರ ತತ್ವವನ್ನು ನಾವು ಪ್ರತಿಯೊಬ್ಬರಿಗೂ ಕೂಡ ತಲುಪುವ ಹಾಗೆ ಮಾಡುವುದು ಅದು ಬಹಳ ಮುಖ್ಯವಾದಂತಹ ಕೆಲಸ. ರತ್ನವನ್ನು ನಾವು ಬರೇ ಪೆಟ್ಟಿಗೆಯ ಒಳಗಡೆನೆ ಭದ್ರವಾಗಿ ಇರಿಸಿದರೆ ರತ್ನದ ಮಹತ್ವ ಅದು ಜಗತ್ತಿಗೆ ಕಾಣುವುದಿಲ್ಲ. ರತ್ನವನ್ನು ಹೇಗೆ ಭದ್ರತೆಯಲ್ಲಿಯೂ ನೋಡಬೇಕು, ಹಾಗೆ ಎಲ್ಲರಿಗೂ ಕಾಣುವ ಹಾಗೇನೂ ಕೂಡ ರತ್ನವನ್ನು ನಾವು ತೋರಿಸಬೇಕು ಅಂತ ಹೇಳಿ ಅವರು ಹೇಳಿದಂತಹ ಮಾತು. ಆ ದೃಷ್ಟಿಯಲ್ಲಿ ಅವರು ನಮ್ಮ ವಿದೇಶ ಯಾತ್ರೆಗೆ ತುಂಬು ಬೆಂಬಲದ ಜೊತೆಗೆ ಸ್ಫೂರ್ತಿ ಮತ್ತು ಪ್ರೇರಣೆಯನ್ನು ಕೂಡ ನೀಡಿದವರಾಗಿದ್ದಾರೆ. ಅಮೆರಿಕದಲ್ಲಿ ಅವರು ಬಂದು ಮಾಡಿದಂತಹ ಕ್ರಾಂತಿಯನ್ನು ನಾವು ಸಾಕ್ಷಾತ್ತಾಗಿ ನೋಡಿದ್ದೇವೆ. ಅವರೇ ಮುಖತಃ ತಮ್ಮ ವಿಡಿಯೋದಲ್ಲಿ ಹೇಳಿದ್ದಾರೆ, ಮೊಟ್ಟ ಮೊದಲು ನಾವು ಹೋಗುವುದಕ್ಕಿಂತ ಮುಂಚೆ ಅವರು ಅಮೆರಿಕಕ್ಕೆ ಹೋಗಿ ಮತ್ತೆ ಪ್ರತಿಜ್ಞೆ ಮಾಡಿಕೊಂಡು ಬಂದಿದ್ದರು, ಇನ್ನು ಮೇಲೆ ನಾನು ಅಮೆರಿಕಕ್ಕೆ ಕಾಲಿಡುವುದಿಲ್ಲ ಅಂತ ಹೇಳಿ. ಆಮೇಲೆ ನಾವು ಹೇಳಿದೆವು, ನಿಮ್ಮ ಪ್ರತಿಜ್ಞಾ ಭಂಗ ಆಗಬೇಕು ಅಂತ ಹೇಳಿ. ಆಮೇಲೆ ಅವರು ಅಮೆರಿಕದ ಬಗ್ಗೆ ವಿಶೇಷವಾದಂತಹ ಒಂದು ಆಸಕ್ತಿಯನ್ನು ಇಟ್ಕೊಂಡು ಅಲ್ಲಿಯ ಜಿಜ್ಞಾಸೆಗಳನ್ನು ಅವರು ಬಹಳ ಸಂತೋಷ ಪಡಿಸಿದ್ದಾರೆ. ಇವತ್ತು ಅಮೆರಿಕದಲ್ಲಿಯೂ ಕೂಡ ಅವರ ಫಾಲೋವರ್ಸ್ ತುಂಬ ಜನ ಇದ್ದಾರೆ. ಅಂತಹ ಒಂದು ಕ್ರಾಂತಿಯನ್ನು ಅವರು ಮಾಡಿದ್ದಾರೆ. ಆಚಾರ್ಯರ ಒಂದು ತತ್ವಜ್ಞಾನಕ್ಕೆ ಜಾಗತಿಕ ಮನ್ನಣೆ ದೊರೆಯುವಲ್ಲಿ ಅವರ ಪಾತ್ರ ಅದು ಬಹಳ ಒಂದು ಮುಖ್ಯವಾದಂತಹ ಪಾತ್ರ. ಅಂತಹ ಒಂದು ದೊಡ್ಡ ಸಾಧನೆಯನ್ನು ಮಾಡಿದಂತಹ ಒಂದು ದೊಡ್ಡ ವಿದ್ವಾಂಸರು ಬನ್ನಂಜೆ ಗೋವಿಂದಾಚಾರ್ಯರು, ಉಡುಪಿಯ ವಿದ್ವಾಂಸರ ಒಂದು ಮುಕುಟಮಣಿ ಎಂಬುದಾಗಿ ನಾವು ಹೇಳಬಹುದು. ಅಂತಹ ಬನ್ನಂಜೆಯವರ ನಮನ, ಶ್ರೀಕೃಷ್ಣನ ಅಚಲ ಭಕ್ತರಾದಂತಹ ಬನ್ನಂಜೆಯವರ ಈ ಒಂದು ಸ್ಮರಣೆ ಅದು ಕೃಷ್ಣ ಜನ್ಮಾಷ್ಟಮಿಯ ಆಚರಣೆಯ ಅಂಗ ಎಂಬುದಾಗಿ ನಾವು ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಅತ್ಯಂತ ಅರ್ಥಪೂರ್ಣವಾಗಿ ಅವರ ಒಂದು ಸ್ಮರಣೆಯನ್ನು ಮಾಡಿದ ಬನ್ನಂಜೆ ಪ್ರತಿಷ್ಠಾನವನ್ನು ಕೂಡ ನಾವು ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇವೆ. ಅವರ ಒಂದು ಚಿಂತನೆಗೆ, ಅವರ ಒಂದು ನಿಲುವುಗಳಿಗೆ ಅನುಗುಣವಾಗಿ ಇವತ್ತು ಅವರ ಪಿ ಒಂದು ತಂದೆಯ ಸ್ಮರಣೆಯ ಜೊತೆಗೆ ಈ ಒಂದು ಅಪೂರ್ವವಾದಂತಹ ಒಂದು ನಾಟಕ ಪ್ರದರ್ಶನ, ಆ ಮೂಲಕ ನಾಟಕ ಕಲೆಯ ಒಂದು ಉಳಿಯುವಿಕೆಗೂ ಕೂಡ ಇದೊಂದು ಕಾರಣವಾಗಿದೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಇವತ್ತು ಪ್ರಾಚೀನ ನಾಟಕ ಕ್ರಮಗಳು ಅದು ಸರಿಯಾಗಿ ಉಳಿಯಲಿಲ್ಲ, ಅದನ್ನು ಅದರ ಉಳಿಯುವಿಕೆಗೂ ಕೂಡ ಇಂತಹ ಒಂದು ಪ್ರದರ್ಶನ ಅದು ಕಾರಣವಾಗಿದೆ. ಮತ್ತೊಂದು ವಿಚಾರ ಅಂದರೆ ಬನ್ನಂಜೆಯವರು ಸ್ವಯಂ ನಾಟಕಕಾರರೂ ಆಗಿದ್ದಾರೆ. ಆದ್ದರಿಂದ ಅವರ ಒಂದು ವ್ಯಕ್ತಿತ್ವಕ್ಕೆ ಅನುಗುಣವಾದಂತಹ ಒಂದು ಆಚರಣೆ ಇವತ್ತು ನಡೆದಿದೆ ಅಂತ ಹೇಳಿ ನಾವು ಭಾವಿಸ್ತಾ ಅಂತಹ ಒಂದು ಆಚರಣೆಯನ್ನು ಇವತ್ತು ನಮ್ಮ ಅದಮಾರು ಶ್ರೀಗಳವರ ನೇತೃತ್ವದಲ್ಲಿ, ಯಾಕೆಂದರೆ ಆ ಬನ್ನಂಜೆಯವರ ವ್ಯಕ್ತಿತ್ವದ ಒಂದು ಹಿನ್ನೆಲೆಯಲ್ಲಿ ಅದಮಾರು ಮಠದ ಗುರು ಪರಂಪರೆ ಬಹಳ ಮುಖ್ಯ ಪಾತ್ರವನ್ನು ಹೊಂದಿದೆ. ಆ ದೃಷ್ಟಿಯಲ್ಲಿ ಅದಮಾರು ಶ್ರೀಗಳವರ ಈ ಉಪಸ್ಥಿತಿಯಲ್ಲಿ ಈ ನಮನ ನಡೆದದ್ದು. ಅದೇ ರೀತಿ ನಮ್ಮ ವೆಂಕಟೇಶ್ ಮಲ್ಲೇಪುರಂ ವೆಂಕಟೇಶ್ ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆದದ್ದು ನಮಗೆ ಬಹಳ ಸಂತೋಷ ತಂದಿದೆ. ಇವತ್ತು ಬನ್ನಂಜೆಯವರನ್ನು ಭೌತಿಕವಾಗಿ ನಾವು ನೋಡುವುದಾದರೆ ವೆಂಕಟೇಶ್ ಅವರನ್ನು ನೋಡಿದಾಗ ಒಮ್ಮೆಲೆ ಬನ್ನಂಜೆಯವರು ಬಂದರು ಅಂತ ಹೇಳಿ ಗಡ್ಡ ಒಂದಿಲ್ಲ, ಆದರೆ ಬಂದು ನೋಡುವಾಗ ಬನ್ನಂಜೆಯವರು ಬಂದರೋ ಏನೋ ಎಂಬಂತಹ ಭ್ರಮೆ ಬರುವ ಹಾಗೆ ಬನ್ನಂಜೆಯವರ ಸ್ಮರಣೆಯನ್ನು ವೆಂಕಟೇಶ್ ಅವರು ತಮ್ಮ ಒಂದು ನಿಲುವಿನ ಮುಖಾಂತರವೂ ಕೂಡ ತರಿಸ್ತಾ ಇದ್ದಾರೆ. ಅವರ ಈ ಒಂದು ನೇತೃತ್ವದಲ್ಲಿ ಇದು ನಡೆದದ್ದು ಬಹಳ ಸಂತೋಷ. ಅವರ ಕ್ರಾಂತಿಕಾರಕವಾದಂತಹ ವ್ಯಕ್ತಿತ್ವದ ಒಂದು ಸಂಕೇತವಾಗಿ ಉಷಾ ಚಡಗರವರನ್ನು ಇವತ್ತು ಆಯ್ಕೆ ಮಾಡಿದ್ದಾರೆ. ಮಹಿಳೆಯರಿಗೂ ಕೂಡ ತತ್ವಜ್ಞಾನದಲ್ಲಿ ವಿಶೇಷವಾದಂತಹ ಅವಕಾಶಗಳನ್ನು ಕೊಡಬೇಕು ಎಂಬುದನ್ನು ಬನ್ನಂಜೆಯವರು ಅವರು ಏನು ಸಾಧಿಸಿ ತೋರಿಸಿದ್ದಾರೆ ಅದರ ಪ್ರತೀಕವಾಗಿ ಉಷಾ ಚಡಗ ಅವರು ಇವತ್ತು ಇದರಲ್ಲಿ ಭಾಗವಹಿಸಿದ್ದು. ಬನ್ನಂಜೆಯವರ ದೊಡ್ಡ ಅಭಿಮಾನಿಗಳಂತಹ ದಾಂತಿಯವರ ಮುಖಾಂತರವೂ ಕೂಡ ಈ ಕಾರ್ಯಕ್ರಮ ನಡೆದದ್ದು ಇದು ಅತ್ಯಂತ ಸಮುಚಿತ ಮತ್ತು ಅರ್ಥಪೂರ್ಣ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ನಮ್ಮ ನಿಲುವು ಕೂಡ ಹಾಗೆಯೇ ಆಗಿದೆ. ಧಾರ್ಮಿಕ ಪ್ರಪಂಚದಲ್ಲಿ ಮಹಿಳೆಯರ ಪಾತ್ರ ಅದು ಇನ್ನಷ್ಟು ದೃಢವಾಗಬೇಕು. ಇಲ್ಲ ಅಂತೇಳಿ ಹೇಳಿದರೆ ನಮ್ಮ ಸನಾತನ ಧರ್ಮ ಅದು ಕ್ರಮೇಣ ಕಣ್ಮರೆಯಾಗುವುದರಲ್ಲಿ ಸಂಶಯ ಇಲ್ಲ. ಅದಕ್ಕೋಸ್ಕರ ಧಾರ್ಮಿಕ ಪ್ರಪಂಚದಲ್ಲಿ ಮಹಿಳೆಯರಿಗೆ ವಿಶೇಷ ಅವಕಾಶಗಳನ್ನು ಕೊಡಬೇಕು ಎಂಬಂತಹ ಈ ಉದ್ದೇಶದಲ್ಲಿ ನಾವು ಕೂಡ ನಮ್ಮ ಗೀತಾ ಮಂದಿರದಲ್ಲಿ ನಾಡದು ಶನಿವಾರ ಎಂಟನೇ ತಾರೀಕಿನಿಂದ ಮಹಿಳಾ ವಿದ್ಯಾಪೀಠವನ್ನು ಇಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ನಾವು ಸಂಕಲ್ಪ ಮಾಡಿದ್ದೇವೆ. ವರಮಹಾಲಕ್ಷ್ಮಿ ವ್ರತದ ಮರು ದಿವಸ ಇಲ್ಲಿ ವಿದ್ಯಾಪೀಠ, ಮಹಿಳಾ ಪ್ರಪ್ರಥಮವಾದಂತಹ ಮಹಿಳಾ ವಿದ್ಯಾಪೀಠ, ಧಾರ್ಮಿಕವಾದಂತಹ ವಿದ್ಯಾಪೀಠ ಇಲ್ಲಿ ಪ್ರತಿನಿತ್ಯ ಅದರ ಧಾರ್ಮ ಧರ್ಮ ಧಾರ್ಮಿಕ ವಿಚಾರಗಳ ಒಂದು ಮೂಲ ವಿಚಾರಗಳನ್ನು ಮಹಿಳೆಯರಿಗೆ ನಾವು ತಿಳಿಸಬೇಕು ಎಂಬಂತಹ ಉದ್ದೇಶದಲ್ಲಿ ಗೀತಾ ಮಂದಿರದಲ್ಲಿ ಶ್ರೀ ಪುತ್ತಿಗೆ ಮಹಿಳಾ ವಿದ್ಯಾಪೀಠ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಅವತ್ ಅವತ್ತಿನ ದಿವಸ ನಮ್ಮ ದೇಶದ ಅತ್ಯಂತ ಹೆಮ್ಮೆಯ ಮಂತ್ರಿಗಳಾದಂತಹ ನಿರ್ಮಲಾ ಸೀತಾರಾಮನ್ ಕೂಡ ಅವರು ಬರ್ತಾ ಇದ್ದಾರೆ. ಅವರ ಒಂದು ಉಪಸ್ಥಿತಿಯಲ್ಲಿ ಮಹಿಳಾ ವಿದ್ಯಾಪೀಠ ಹಾಗೆ ಸುಧಾಮೂರ್ತಿ ಅವರ ಉಪಸ್ಥಿತಿಯಲ್ಲಿ ಈ ಮಹಿಳಾ ವಿದ್ಯಾಪೀಠದ ಉದ್ಘಾಟನೆಯು ಕೂಡ ಆಗಬೇಕು ಅಂತ ಹೇಳಿ ನಾವು ಸಂಕಲ್ಪವನ್ನು ಮಾಡಿದ್ದೇವೆ. ಅದೇ ರೀತಿ ಶ್ರೀ ನಮ್ಮ ರಥಬೀದಿಯ ಮಠದಲ್ಲಿ ಸಾಂಪ್ರದಾಯಿಕವಾದಂತಹ ಶಿಕ್ಷಣದ ಒಂದು ವಿದ್ಯಾಪೀಠವೂ ಕೂಡ ಮಹಿಳೆಯರಿಗೆ ನಡೀತಾ ಇದೆ. ಮುಖ್ಯವಾಗಿ ಇವತ್ತು ಧರ್ಮದ ಒಂದು ಅಸ್ತಿತ್ವಕ್ಕೆ, ಅಸ್ಮಿತೆಗೆ ಮಹಿಳೆಯರ ಒಂದು ಅವಶ್ಯಕತೆ ಬಹಳ ಇದೆ. ಈ ದೃಷ್ಟಿಯಲ್ಲಿ ಬನ್ನಂಜೆಯವರು ನೀಡಿದ ಸ್ಫೂರ್ತಿ, ಉಷಾ ಚಡಗರಂತಹ ಒಂದು ನೂತನ ಒಂದು ವ್ಯಕ್ತಿತ್ವವನ್ನು ಅವರು ನಿರ್ಮಾಣ ಮಾಡಿದ್ದು ಅದು ಮುಂದಿನ ಪೀಳಿಗೆಗೆ ಒಂದು ಪ್ರೇರಣಾದಾಯಕವಾಗಿದೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಅಂತಹ ವಿಶೇಷವಾದಂತಹ ಸ್ಫೂರ್ತಿ, ಕ್ರಾಂತಿ, ಅದೇ ರೀತಿ ವಿಶೇಷವಾದಂತಹ ಪಾಂಡಿತ್ಯ ಮತ್ತು ಸರ್ವತೋಮುಖವಾದಂತಹ ಪಾಂಡಿತ್ಯ. ಬನ್ನಂಜೆಯವರು ಕೇವಲ ಲೇಖನ ಅಲ್ಲ, ಕೇವಲ ಭಾಷಣ ಅಲ್ಲ, ಕೇವಲ ಪಂಡಿತರು ಮಾತ್ರ ಅಲ್ಲ, ಕವಿಯೂ ಹೌದು. ಅದೇ ರೀತಿ ಹಾಸ್ಯ ಕಲೆಯಲ್ಲಿಯೂ ಕೂಡ ಅವರು ಬಹಳ ಒಂದು ಸೀಮರಾಗಿದ್ದರು. ನಾನು ಮುಖ್ಯತಃ ಅವರ ಆಕರ್ಷಣೆಗೆ ಒಳಗಾದದ್ದು ಅವರ ಹಾಸ್ಯ ಲೇಖನಗಳಿಂದ. ನಾನು ಸ್ವಾಮಿಗಳಾಗೋದಕ್ಕಿಂತ ಮುಂಚೆ ನಮ್ಮ ಶಾಲೆಯಲ್ಲಿ ಇರುವಾಗ ನಮ್ಮ ಶಾಲೆಯಲ್ಲಿ ವಿದ್ಯಾಮಂತ್ರಿಯಾಗಿದ್ದೆ. ವಿದ್ಯಾಮಂತ್ರಿಯ ಕೆಲಸ ಏನಂತೇಳಿ ಹೇಳಿದರೆ, ನಿತ್ಯ ನ್ಯೂಸ್ ಪೇಪರ್ ಉದಯವಾಣಿಯನ್ನು ಎಲ್ಲ ಮಕ್ಕಳ ಎದುರಿನಲ್ಲಿ ಗಟ್ಟಿಯಾಗಿ ಓದಬೇಕು. ಆವಾಗ ನಮ್ಮ ಮೇಷ್ಟ್ರು ಬನ್ನಂಜೆಯವರು ಬರೀತಾ ಇದ್ದ ಕಿಷ್ಕಿಂಧಾ ಕಾಂಡವನ್ನು ಮಾರ್ಕ್ ಮಾಡಿ ಕೊಡ್ತಾಯಿದ್ರು, ಇದನ್ನು ಓದಬೇಕು ಅಂತ. ಅದನ್ನು ಓದುವಾಗ ನನಗೆ ನಗು ತಡೀಲಿಕ್ಕಾಗಲಿಲ್ಲ. ಎಷ್ಟೋ ಸಲ ಅರ್ಧದಲ್ಲಿ ನಿಲ್ಲಿಸಿ ನಕ್ಕು ಆಮೇಲೆ ಮತ್ತೆ ಪುನಃ ನಾನು ಓದ್ತಾ ಇದ್ದದ್ದುಂಟು. ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ನನಗೆ ಆ ಲೇಖನಗಳನ್ನು ಓದುವಾಗಲೇ ಬನ್ನಂಜೆಯವರು ಕಿಷ್ಕಿಂಧಾ ಕಾಂಡದಲ್ಲಿ ಬರೀತಾ, ಅವರು ಬನ್ನಂಜೆಯವರು ಬರೆದದ್ದು ಅಂತೇಳಿ ಮತ್ತೆ ನನಗೆ ಗೊತ್ತಾಯಿತು. ಆದರೆ ಅವತ್ತಿನ ಸಂದರ್ಭದಲ್ಲಿ ಯಾರೋ ಕಿಷ್ಕಿಂಧಾ ಕಾಂಡ ಅಂತ ಬರೀತಾ ಇದ್ದಾರೆ, ಅದನ್ನು ಓದುವ ಕೆಲಸ ನನಗಿತ್ತು. ಅದನ್ನು ಓದಿ ಓದಿ ನಾನು ತುಂಬ ನಕ್ಕು ನಕ್ಕು ಅದನ್ನು ಓದ್ತಾ ಇದ್ದೆ. ಆವ ಆ ಒಂದು ಲೇಖನದ ಆಕರ್ಷಣೆ ಹಿನ್ನೆಲೆಯಲ್ಲಿ ಬನ್ನಂಜೆಯವರು ನನಗೆ ಪರಿಚಯರಾಗಿದ್ದು, ಆಮೇಲೆ ಸ್ವಾಮಿಗಳಾದ ಮೇಲೆ ವಿಶೇಷ ಪರಿಚಯ ಆಗಿದೆ. ಸುಗುಣಮಾಲ ಪತ್ರಿಕೆಯ ಉದಯಕ್ಕೂ ಕೂಡ ಅವರೇ ಮೂಲ ಸ್ಫೂರ್ತಿಯಾಗಿದ್ದಾರೆ. ಈ ರೀತಿ ಒಂದು ವಿಶೇಷವಾದಂತಹ ಪ್ರಭಾವವನ್ನು ಸಮಾಜದಲ್ಲಿ ಬೀರಿ ಪ್ರೇರಣೆಯನ್ನು ನೀಡಿ, ಸ್ಫೂರ್ತಿಯನ್ನು ನೀಡಿ, ಅದೇ ರೀತಿ ಧೈರ್ಯವನ್ನು ನೀಡಿದಂತಹ ಒಂದು ಮಹಾ ವ್ಯಕ್ತಿತ್ವ ಅದು ಬನ್ನಂಜೆಯವರದು. ಅವರ ಸ್ಮರಣೆ ಅದು ನಿರಂತರ ನಡೆಯಬೇಕು, ಅದು ಮುಂದಿನ ಸಮಾಜಕ್ಕೆ ಪ್ರೇರಣೆಯನ್ನು ನೀಡಬೇಕು ಎನ್ನುವ ದೃಷ್ಟಿಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮಂಡಲೋತ್ಸವದ ಅಂಗವಾಗಿ ಇವತ್ತೇನು ಈ ಸ್ಮರಣ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಇದು ಶ್ರೀಕೃಷ್ಣನಿಗೆ ಪ್ರೀತಿದಾಯಕವಾಗಲಿ, ಕೃಷ್ಣನ ವಿಶೇಷ ಅನುಗ್ರಹ ಬನ್ನಂಜೆಯವರ ಮೇಲೂ ನಮ್ಮೆಲ್ಲರ ಮೇಲೂ ಕೂಡ ಇರಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸ್ತಾ, ವಿಶೇಷವಾಗಿ ಬನ್ನಂಜೆಯವರ ಈ ಒಂದು ಕೈಪಿಡಿ ಏನಿದೆ ಇದು ಪ್ರತಿಯೊಬ್ಬರ ಕೈಯಲ್ಲಿ ಇರಬೇಕು. ಅದಕ್ಕೋಸ್ಕರ ಇದಕ್ಕೆ ಕೈಪಿಡಿ ಅಂತ ಹೇಳಿ ಹೆಸರನ್ನು ಇಟ್ಟಿದ್ದಾರೆ. ಎಲ್ಲರ ಕೈಯಲ್ಲಿಯೂ ಕೂಡ ಈ ಕೈಪಿಡಿ ಇರಬೇಕು. ಬನ್ನಂಜೆಯವರ ಒಂದು ಸ್ಫೂರ್ತಿ ಚಿಕ್ಕ ರೂಪದಲ್ಲಿ ಆದರೂ ಕೂಡ ನಮ್ಮ ಹತ್ರ ಯಾವಾಗಲೂ ಇರಬೇಕು ಅಂತ ಹೇಳಿ ನಾವು ಇದರ ಬಗ್ಗೆ ತಿಳಿಸ್ತಾ, ಈ ಶ್ರೀಕೃಷ್ಣ ಜನ್ಮಾಷ್ಟಮಿಯ ನಲವತ್ತೆಂಟು ದಿವಸಗಳ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಬರುವ ವರಮಹಾಲಕ್ಷ್ಮಿ ವ್ರತ, ಅದೇ ರೀತಿ ಅದರ ಮರು ದಿವಸ ನಡೆಯತಕ್ಕಂತಹ ಈ ಒಂದು ನಿರ್ಮಲಾ ಸೀತಾರಾಮ್ ಅವರಿಗೆ ಸನ್ಮಾನದ ಕಾರ್ಯಕ್ರಮ, ಸುಧಾಮೂರ್ತಿ ಅವರಿಗೂ ಸನ್ಮಾನದ ಕಾರ್ಯಕ್ರಮ, ನಮ್ಮ ಮಹಿಳಾ ವಿದ್ಯಾಪೀಠದ ಉದ್ಘಾಟನಾ ಕಾರ್ಯಕ್ರಮದಲ್ಲಿಯೂ ಕೂಡ ನೀವೆಲ್ಲರೂ ಕೂಡ ಭಾಗವಹಿಸಬೇಕು ಎಂಬುದಾಗಿ ಸಂದರ್ಭದಲ್ಲಿ ನಾವು ಅಪೇಕ್ಷಿಸುತ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇವೆ.